ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ಇವತ್ತು ಕೂಡ ನಾವೆಲ್ಲ ಫ್ರೆಂಡ್ಸು ಸೇರಿದ್ವಿ. ಯಾಕೆ ಸೇರಿದ್ವಿ ಅಂತ ನಿಮಗೆ ಹೇಳೋದು ಬೇಕಾಗಿಲ್ಲ ಅನಿಸುತ್ತೆ, ಯಾಕೆಂದರೆ ನನ್ನ ಎಲ್ಲ ವಿಡಿಯೋಗಳಲ್ಲಿ ಇವಾಗ ನಾನು ಹಾಕ್ತಾ ಇದ್ದೀನಿ. ತೃತೀಯ ವಿಶ್ವ ಹವ್ಯಕ ಸಮ್ಮೇಳನವು ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತಕ್ಕೆ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೀತಾ ಇದೆ. ಅದಕ್ಕೋಸ್ಕರ ನಾವೆಲ್ಲ ಕಾರ್ಯಕ್ರಮ ಕೊಡೋದಕ್ಕೆ ಅಂತ ತಯಾರು ಮಾಡ್ತಾ ಇದ್ದೀವಿ. ಇದನ್ನು ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೀನಿ. ಇವತ್ತು ನಾವು ಏನೇನು ಮಾಡಿದ್ವಿ ಅನ್ನೋದನ್ನು ಕೂಡ ಹೇಳ್ತೀನಿ. ನಾನು ಇವತ್ತು ತೊಗೊಂಡೋಗ್ಲಿಕ್ಕೆ ಅಂತ ಫ್ರೆಂಡ್ಸಿಗೆಲ್ಲ ನಾನು ಇವತ್ತು ಬೆಲ್ಲದ ಉಂಡೆಯನ್ನು, ಅಂದರೆ ಅಗಸೆ ಬೀಜವನ್ನು ಹಾಕಿ ಸ್ಪೆಷಲಾಗಿ ಬೆಲ್ಲದ ಉಂಡೆಯನ್ನು ಮಾಡಿದ್ದೆ. ಅದು ಮಾಡೋದು ಯಾವ ರೀತಿ ಅಂತ ಅದನ್ನು ಕೂಡ ಹೇಳ್ತೀನಿ. ನಾನಿಲ್ಲಿ ಜೋನಿ ಬೆಲ್ಲಕ್ಕೆ ಸ್ವಲ್ಪ ತೆಂಗಿನ ತುರಿಯನ್ನು ಕೂಡ ಹಾಕಿ ನಾನು ಕಾಯಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಪಕ್ಕದಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜವನ್ನು ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಬೆಲ್ಲವನ್ನು ನಾಲ್ಕು ಕಪ್ ತೊಗೊಂಡಿದ್ದೀನಿ ಅಂತ ಆದರೆ ಎರಡು ಕಪ್ನಷ್ಟು ಅಗಸೆ ಬೀಜವನ್ನು ನಾನಿಲ್ಲಿ ಹುರಿತಾ ಇದ್ದೀನಿ. ಅದನ್ನು ಚಟ ಚಟ ಅಂತ ಸೌಂಡ್ ಬರುತ್ತೆ. ಆ ಸೌಂಡ್ ಬರೋ ತನಕನೂ ನಾವು ಇದನ್ನು ಹುರಿಬೇಕು. ನಂತರ ನಾನು ಅದು ಪೂರ್ತಿ ತಣ್ಣಗಾದ ನಂತರ ಮಿಕ್ಸಿನಲ್ಲಿ ಹಾಕಿ ಈ ಥರ ಪೌಡರ್ ಮಾಡಿಕೊಂಡೆ. ಅದನ್ನು ನಾನು ಬೆಲ್ಲ ಮತ್ತು ತೆಂಗಿನ ತುರಿಯ ಮಿಶ್ರಣಕ್ಕೆ ಈ ಫ್ಲ್ಯಾಕ್ಸ್ ಸೀಡ್ಸಿನ ಪೌಡರನ್ನು ಸೇರಿಸ್ತಾ ಇದ್ದೀನಿ. ಅಗಸೆ ಬೀಜ ನಮಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಒಮೆಗಾ ತ್ರೀ, ಒಮೆಗಾ ಸಿಕ್ಸ್ ಎಲ್ಲ ಇರುತ್ತೆ. ಇದು ನಮ್ಮ ಹಾರ್ಟಿಗೆಲ್ಲ ಒಳ್ಳೆಯದು ಅಂತ ಹೇಳ್ತಾರೆ. ಇದನ್ನು ಯಾವುದೇ ರೂಪದಲ್ಲಾದರೂ ನಾವು ಸೇವಿಸಬೇಕು. ಈ ಥರ ಮಾಡಿಕೊಟ್ರೆ ಮಕ್ಕಳು ಕೂಡ ತಿಂತಾರೆ ಮತ್ತು ದೊಡ್ಡವರಿಗೂ ಒಳ್ಳೆಯದು. ಇವಾಗ ಚಳಿಗಾಲದಲ್ಲಂಥದ್ದು ತುಂಬಾ ಒಳ್ಳೆಯದು. ಅದರಲ್ಲಿ ಎಣ್ಣೆಯ ಅಂಶ ಇರುತ್ತಲ್ವ, ಅದಕ್ಕೋಸ್ಕರ. ಹಾಗೆ ನಾನು ಇದಕ್ಕೆ ಸ್ವಲ್ಪ ಕಡಲೆಕಾಯಿ ಬೀಜ ಮತ್ತು ಸ್ವಲ್ಪ ಗೋಡಂಬಿಯನ್ನು ಕೂಡ ಕಟ್ ಮಾಡಿ ಸೇರಿಸಿದ್ದೀನಿ. ಇದನ್ನು ಸಿಪ್ಪೆ ತೆಗೆದು ಕಡಲೆಕಾಯಿ ಬೀಜವನ್ನು ಹಾಕಿದ್ದೀನಿ. ಇವನ್ನೆಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಏಲಕ್ಕಿ ಪೌಡರನ್ನು ಕೂಡ ಸೇರಿಸಿದ್ದೀನಿ. ನೀವು ಯಾವುದೇ ಡ್ರೈ ಫ್ರೂಟ್ಸನ್ನು ಬೇಕಾದರೂ ಈ ಥರ ಉಂಡೆಗಳಿಗೆ ಸೇರಿಸ್ಕೊಳ್ಬೋದು. ತುಂಬಾ ಟೇಸ್ಟಿಯಾಗಿತ್ತು ಅಂತ ನನಗೂ ಅನ್ನಿಸ್ತು. ಹಾಗೆ ನನ್ನ ಫ್ರೆಂಡ್ಸ್ ಈ ಉಂಡೆಯ ಬಗ್ಗೆ ಏನು ಹೇಳಿದರು ಅಂತ ಕೂಡ ನೀವು ಕೊನೆಯಲ್ಲಿ ಕೇಳ್ಬೋದು. ನೋಡಿ, ನಮಗೆ ಇದು ಹದ ಯಾವಾಗ ಗೊತ್ತಾಗುತ್ತೆ ಅಂತಾದರೆ, ನಾವು ಯಾವುದೇ ಸೌಟನ್ನು ಹಾಕಿ ಕಾ ಮಿಕ್ಸ್ ಮಾಡ್ತಾ ಇರ್ತೀವಲ್ವ, ಆ ಸೌಂಡ್ ಈ ಥರ ನೆಟ್ಟಿಗೆ ನಿಂತ್ಕೊಂಡ್ರೆ ಆವಾಗ ಈ ಮಿಶ್ರಣ ಸರಿಯಾದ ಹದದಲ್ಲಿ ಕಾಯ್ದಿದೆ ಅಂತ ಅರ್ಥ.
ನಂಗೆ ಎಲ್ಲ ಮಿತಿ ಅಕ್ಕನ ಮನೆಗೆ ಬಂಜೆ ಇವತ್ತು. ಮಿತಿ ಅಕ್ಕನ ಮನೇಲಿ ಎಂತೆಂಥ ಐಟಮ್ಸ್ ಹೇಳ್ತೀಯಾ? ಫುಲ್ ಇದ್ದು ನೋಡ್ಕೊಳ್ಳಿ, ಟೇಬಲ್ ಅಲ್ಲಿ ಜಾಗ ಇಲ್ಲ, ಅಷ್ಟು ಐಟಮ್ಸ್ ಇದ್ದು. ಎಂತೆಂಥ ಐಟಮ್ಸ್ ಹೇಳ್ತೆ. ಇವತ್ತೆಲ್ಲರೂ ಯೆಲ್ಲೋ ಕಲರ್ ಡ್ರೆಸ್ ಅಲ್ಲಿ ಇದೆಯಾ? ಯೆಲ್ಲೋ ಕಲರ್ ಡ್ರೆಸ್ ಅಲ್ಲಿ ಪ್ರಾಕ್ಟೀಸ್ ಬಂಜ್ಯಾ?
ಸಾಲಲ್ಲಿ ಬನ್ನಿ, ಸಾಲಲ್ಲಿ ತಡೆ, ಸಾಲಲ್ಲಿ ಬನ್ನಿ, ಸಾಲಲ್ಲಿ.
ಅಯ್ಯೋ, ಇದು ವಿಡಿಯೋ ಮಾಡ್ತಿದ್ಯಾನೆ.
ಹಾ, ಇಲ್ಲ ಒಂದ್ಸಲ ಇಲ್ಲ ಮೈತ್ರಿ ತಡೆ, ಮೈತ್ರಿ ಎಲ್ಲರೂ ಸಾಲಲ್ಲಿ ಬರ್ತಾರೆ ತಡೆ, ಎಲ್ಲರೂ ಇಲ್ಲ ಸಾಲಲ್ಲಿ ಹೋಗಿ,
ಹೌದೌದು, ವಿಡಿಯೋ ಮಾಡ್ತಾ ಇದ್ದಿ ತಡಿ.
ನಿನ್ ಮೊಬೈಲ್ ಆಚೆ ಬಿದ್ದಿತ್ತು
ಸಾಲಲ್ಲಿ
ಒಂದ್ ಸೆಕೆಂಡ್
ಮರೈತಿ.
ಸಾಲಲ್ಲಿ ಬನ್ನಿ.
ನೋಡಿ ನೋಡಿ ಇಲ್ಲೆಲ್ಲ
ಹಾ, ಸಾಲಲ್ಲಿ ಸಾಲಲ್ಲಿ ಬನ್ನಿ ಎಲ್ಲರೂ ಬರ್ತಾರೆ. ಈಗ ತಡೆ, ಒಂದ್ ನಿಮಿಷ, ಒಂದ್ ನಿಮಿಷ, ವಿಡಿಯೋ ಮಾಡಿ.
ಅದಕ್ಕಾಯ್ತು.
ಹಾಯ್ ಹಾಯ್,
ಎಲ್ಲರೂ ಎಲ್ಲರೂ ಹಾಯ್ ಆದ್ರೂ ಮಾಡಿ.
Hi
ಎಲ್ಲ ಒಂದೇ ನಮೂನೆ ಕೈ ಮಾಡಕ್ಕಾಗುತ್ತೆ?
Hi Maitri.
ಎಂತೆಂತ ಮಾಡ್ತಾ?
ಎಂತ ಮಾಡ್ತಾ ಆಗ್ಲಿ, ಅದೇ ಮಜಾನೇ.
ಇಲ್ಲ, ಇಕ್ಕಿ ಬಂದಿಲ್ಲ ಲಾಸ್ಟ್.
ನೋಡು, ನೋಡ್ಕೆ ನೋಡ್ಕೆ, ನಿನ್ ಕಟ್ ಮಾಡಿದ್ನಿಲ್ಲ. ಎಲ್ಲರಿಗೂ ಬರ್ತಿ ಹಶ್ವಾಗೊತ್ತು, ಹಂಗಾಗಿ ನಂಗೆಲ್ಲ ಊಟಕ್ಕೆ ಹೋಗ್ತಾ ಇದ್ದೀವಿ. ಊಟದಲ್ಲಿ ಎಂತೆಂತ ಮೆನು ಇರ್ತೋಳು ಹೇಳ್ತೇವೆ ಇವತ್ತು. ನಾ ತಗೊಂಡ್ ಬಂದಿದ್ದು ಮೆಣಸಿನ್ಕಾಯಿ ತಂಬಳಿ, ನಾನು ತಗೊಂಬಂಜೆ ಕ್ಯಾಬೇಜ್ ಪಲ್ಯ, ಇದು ಶಾಂತಿ ರೆಕ್ಕಕ್ಕ ತಗೊಂಬಂಜು ಉಸುಳಿ, ಕಡೆಗೆ ನೆಲ್ಲಿಕಾಯಿ ತೊಕ್ಕು ಅಲ್ದನೆ.
ಇದು ಯಾರು ತಗೊಂಬಂದಿದ್ದು ಉಂಡೆ? ಯಾರೋ ತಗೊಂಬಂಜ ಉಂಡೆ.
ಅದು ಅದು ನಾ ನಾ ಮಾಡಿದ್ದು.
ಹಾ, ಝಾನ್ಸಿ ಅಕ್ಕನ ಇವತ್ತು ಇವತ್ತು ಆನಿವರ್ಸರಿ ಹೇಳಿ ಉಂಡೆ ಮಾಡಿದ್ದು.
ಆನಿವರ್ಸರಿ ಸ್ಪೆಷಲ್. ಹಾ, ಎಲ್ರು ಅಲ್ಲ, ಇವತ್ತು ಎಲ್ಲರೂ ನನಗೆ ವಿಶ್ ಮಾಡ್ತೋಳು ಅಂದಾದ ಮೇಲೆ ತಗೊಂಡಿದ್ದು. ನಮ್ಮಲ್ಲಿ ಹಬ್ಬ ಇದು ಆನಿವರ್ಸರಿ ಆಚರಿಸು ಪದ್ಧತಿ ಇಲ್ಲ, ಆದರೂ ಇವತ್ತು ತಾರೀಕು ಲೆಕ್ಕದಲ್ಲಿ ಗೊತ್ತಾಯ್ಕೊಂಡು ಮಾಡ್ಕೊಂಡು ನೋಡ್ಲಿಕ್ಕೆ ತಗೊಂಡದ್ದು. ಕ್ಯಾಬೇಜ್ ಕೂಟು, ಇದ್ರದ್ದು ಸುಮಾ ಸಂಡಿಗೆ ತಗೊಬಂದು, ಮತ್ತೊಂದೆಂತ ಗೊಜ್ಜಿದ್ದು. ಆ ರಾಗಿ ಸಂಡಿಗೆ ಗೊಜ್ಜೆ ಯಾರ್ದು?
ಗೀತಕ್ಕ ಗೀತ ರಾಗಿ ಸಂಡಿಗೆ ಅದು. ಗೊಜ್ಜು ಗೀತಕ್ಕ ತಂದಿದ್ದಡ.
ಹಾ, ಗೀತಕ್ಕ ಎಂತ ಗೊಜ್ಜೆ?
ನೀ ಅಂತ ತಂಜೆ ವಿಜು?
ಓ, ಅಲ್ಲಿ ತಡಾದ್ರಿ ಈಚೆ ಬದಿ ಇಟ್ಕೊಂಬಂದು.
ಬದನೆಕಾಯಿ ಎಣ್ಗಾಯಿ ವಿಜು ತಂದ್.
ಹಾ, ಈಚೆಗೆ ಇಡು, ಈಚೆಗೆ ಇಡು. ಇದು ಪದಾರ್ಥ ಎಲ್ಲ ಈಚೆಗೆ ಇಡು, ಈಚೆಗೆ ಇಡು, ಈಚೆಗೆ ಇಡು.
ಹಾ ವಿಜ್ ತಡಿ ತಡಿ ತಡಿ, ನಿನ್ ಕೈ ಬರ್ತದೆ.
ಅದೆಂತ ಆತ ಆತ ಅಂತಪ್ಲೆ ಅಂತದ್ದು ಅದೊಂದೆಂತ ಇದೆಲ್ಲ ಆ ಸಣ್ಣ ಡಬ್ಬಿ.
ಹಾ, ಬದನೆಕಾಯಿ ಎಣ್ಗಾಯಿ ಮಗೆಕಾಯಿ ತಂಬಳಿ ಇದಲ್ದ.
ಅಯ್ಯೋ, ಇದು ಹಾಕೊಂಡೆ ಇದು ಇದು
ಪಾಯಸ ಕಣಂಗ್
ಇದಕ್ಕೆಲ್ಲ ಹುಟ್ಟಬೇಕು ಹಂಗಾರೆ, ಅದಕ್ಕೊಂದು ಹುಟ್ಟಬೇಕು. ಏ ಮಾತಾಡ್ತಿಲ್ಲ, ಇದೆ ಮಾತಾಡ್ತಿಲ್ಲ, ಒಟ್ಟು ವಿಡಿಯೋ ಮಾಡ್ರತ್ತ.
ಹಾ ಹಾ, ತಂಬಳಿ ತಂಬಳಿ ಮಗೆಕಾಯಿ. ಇದು ಎಂತ ಚಟ್ನಿ ಅಂದ್ರೆ ಯಾರು ತಗೊಂಬಂದ್ ಚಟ್ನಿ?
ಪ್ರಭಾ ಪ್ರಭಾ.
ಏ ಚಟ್ನಿ ಅಂತ್ರತೆ ಪ್ರಭತ್ಗೆ ಸ್ಪೆಷಲ್ ಹೇಳವಳೆ ಅಂತದವಳಿ. ಮಿತಿಯ ಅಕ್ಕ ಎಂತೆಂತ ಮಾಡಿದ್ದೆ? ಎರಡ್ ತರ ಗ್ರೇವಿ.
ಒಂದು ಈರುಳ್ಳಿ ಬೆಳ್ಳುಳ್ಳಿ ಹಾಕೋದು ರಾಜ್ಮಾ, ಇದು ಈರುಳ್ಳಿ ಬೆಳ್ಳುಳ್ಳಿ ಹಾಕಿಗಿದೆ ರಾಜ್ಮಾ.
ಓಕೆ, ಚಪಾತಿ ಮಾಡಿದ್ದು, ಚಪಾತಿ ಇದ್ದು ಬರ್ತಿ ಬರ್ತಿ ಸಾಫ್ಟ್ ಆಗಿದ್ದು,
ಚಪಾತಿ, ಮೆದು ಮೆದು ಚಪಾತಿ, ಮೆದು ಮೆದು ಚಪಾತಿ, ಗಟ್ಟಿ ಗಟ್ಟಿ ಮೊಸರು,
ಸಂಡಿಗೆ ಮೆಣಸು.
ಉದ್ರ ಉದ್ರೆ ಅನ್ನ.
ನಮ್ಮಿಬ್ಬರ ಮನೆ ನೆಂಟ್ರು ಗೊತ್ತಾ?
ಇಷ್ಟೆಲ್ಲ ಇಷ್ಟೆಲ್ಲ ಊಟ ಮಾಡ್ತೀಯ ನಂಗ ದಿವ್ಸವ ನೋಡಿ ಎಷ್ಟು ಕೆಜಿ ನಂಗ ವೇಟ್ ಹೆಚ್ಚಿಗೆ ಆಗ್ತೇಳಿ ನಿಂಗನ ಹೇಳಕ್ಕೆ.
ದಿವಸ ಹನ್ನೆರಡು
ದಿವ್ಸ ಎಲ್ಲರ ಮನೇಲೂ ಇಷ್ಟಿಷ್ಟು ಊಟ ಮಾಡ್ತೆ. ಇದು ನೋಡಿ ಮಿತಿ ಅಕ್ಕ, ಇದು ಇವತ್ತು ನಂಗಕ್ಕೆಲ್ಲ ಊಟ ಆಗ್ತಾ ಇದ್ದು.
Welcome, ಮತ್ತು ಬರ್ತಾ ಇದೀನಿ.
ಎಲ್ರು ಬಂದು ಪ್ರೋತ್ಸಾಹ ಕೊಡಿ, ಯಾವ ರೀತಿ ಕಾರ್ಯಕ್ರಮ ಕೊಡ್ತಾ ಹೇಳಿ.
ಎಲ್ಲ ಸುಸ್ತಾಗ್ ಕುತ್ಕೊಂಡಿದ್ದ, ಸುಸ್ತಾಗ್ ಕುತ್ಕೊಂಡ್ಜಲ್ಲವ. ಮೈತ್ರಿ ಪಲ್ಯ, ಮೈತ್ರಿ
ಮಿರ್ಚಿ ಪಲ್ಯ ಈ ಉಂಡೆ ಎಲ್ಲ ಹೇಗಿದೆ?
Very healthy and tasty.
ಅದೇ ಹೆಲ್ದಿ ಉಂಡೆ, ಹೆಲ್ದಿ ಉಂಡೆ ಇದು, ಹೆಲ್ದಿ ಉಂಡೆ.
ಹಾ, omega three, omega six.
ಹಾ,
Healthy and very healthy and tasty.
ಹಾ.
ಮಾತಾಡ.
ಈಗ ಅಗಸೆ ಉಂಡೆ ತಿಂದ್ರಲ್ದ, ಹೆಂಗಿತ್ತು?
Healthy, tasty.
Healthy and very.
Very healthy and very tasty.
Maitri, ಇವತ್ತು ನಂದು ಒಮೆಗಾ ಸಿಕ್ಸ್, ಒಮೆಗಾ ತ್ರೀ ಎಲ್ಲ ಆಯ್ತು.
Jhansi, thank you Maitri.
ನಮ್ಮನೆ ಬನ್ನಿ.
ಮೈತ್ರಿ, ಇದಕ್ಕೆ ಫ್ಲಾಕ್ಸ್ ಸೀಡ್ಸ್ ಹೇಳ್ತಾರಲ್ಲ.
ಮೈತ್ರಿ.
ಎಲ್ಲ ಫ್ರೆಂಡ್ಸೂ ಉಂಡೆಯ ಬಗ್ಗೆ ಯಾವ ರೀತಿ ಹೇಳಿದರು ಅಂತ ಗೊತ್ತಾಯ್ತಲ್ವ? ನೀವು ಕೂಡ ಈ ಉಂಡೆಯನ್ನು ನೋಡಿಕೊಂಡು ಯಾವ ರೀತಿ ಮಾಡೋದು ಅಂತ ಗೊತ್ತಾಯ್ತಲ್ವ? ನೀವು ಕೂಡ ಮಾಡಿ. ಹಾಗೆ ಇದು ಬಾಳೆದಿಂಡಿನ ಜ್ಯೂ ಜ್ಯೂಸು, ಇದನ್ನು ಝಾನ್ಸಿ ಅಕ್ಕ ಮಾಡಿದರು. ಝಾನ್ಸಿ ಅಕ್ಕ ಇದರ ವಿಡಿಯೋವನ್ನು ಝಾನ್ಸಿಸ್ ಐಡಿಯಾಸ್ ಅಂತ ಅವರ ಚಾನಲ್ನಲ್ಲಿ ಹಾಕಿದ್ದಾರೆ. ನೀವು ಆ ವಿಡಿಯೋವನ್ನು ಕೂಡ ನೋಡಿಕೊಂಡು ನೀವು ಕೂಡ ಬಾಳೆದಿಂಡಿನ ಆರೋಗ್ಯಕರವಾದಂಥ ಜ್ಯೂಸನ್ನು ಮಾಡಿಕೊಂಡು ಕುಡಿಬೋದು.
ಇವ್ರ ಮನೆಯಲ್ಲೂ ನಾವು ಸೇರಿದವಾಗ ಏನೇನು ಮಾಡಿದ್ವಿ ಅದನ್ನು ಕೂಡ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ನಾನು ಎರಡು ದಿವಸ ನಾವು ಮೀಟ್ ಆಗಿದ್ದಂಥ ವಿಡಿಯೋವನ್ನು ಒಂದೇ ವಿಡಿಯೋದಲ್ಲಿ ನಾನು ಹಾಕ್ತಾ ಇದ್ದೀನಿ. ಎಲ್ಲರೂ ನಾವು ಜ್ಯೂಸ್ ಕುಡಿತಾ ಇದ್ದೀವಿ, ಹಾಗೆ ನಾವು ಊಟನೂ ಮಾಡ್ತೀವಿ, ಏನೇನು ಊಟದಲ್ಲಿ ಹಾಕ್ಕೊಳ್ತೀವಿ ಅಂತ ಅದನ್ನು ಕೂಡ ನಿಮ್ಗೆ ಹೇಳ್ತೀನಿ.
ಗೀತಾಗ ಸಂಡಿಗೆ ಮೆಣಸು ತಗೊಬಂಜಿಯಾ?
ಒನ್ಸ್
ಮತ್ತೆ ಯಾರು ಎಂತ ತಂಜ್ರೆ ಹೇಳ್ರೆ?
ನಂಗೆ ಹತ್ತಪ್ಪೆ ಹುಳಿ.
ಸುಮಾ ಹತ್ನಪ್ಪೆ ಹುಳಿ ತಗೊಂಬಂಜು.
ನಂದು ಜೀರಾ ರೈಸು.
ಜೀರಾ ರೈಸು.
ನಾನು ಉಪ್ಪಿನಕಾಯಿ ಮಿಡಿ ತಂಬಳಿ.
ಇದ್ಯಾರು ತಂಜ್ವೆ ಗೀತಕ್ಕ?
ಗೀತೆಗೆ ಒಂದ್ಸಲ ಕೆಳಂಗಿಡು ಕೆಳಂಗಿಡು ಕೆಳಂಗಿಡು.
ಎಂತ ತಂಬ್ಳಿನೇ?
ಅಪ್ಪೆ ಹಣ್ಣು ಬಜ್ಜಿ.
ಅಪ್ಪೆ ಹಣ್ಣಿನ ಬಜ್ಜಿ.
ನಂದು ಹಾಗಲಕಾಯಿ ಚಟ್ನಿ.
ಎಲ್ಲ ಹೊಸ ರುಚಿ ಇದ್ದು ಆರೋಗ್ಯ.
ಹೇಮಾ ತವೆ ತಗೊಂಬಂಜು ಅದ, ಹೇಮಾ ತವೆ ತಗೊಂಬಂಜು. ಎಂತ ತಂಬ್ಳಿನೇ ಝಾನ್ಸಿ ಅಕ್ಕ?
ಇದು ಒಂದೇ ಅಲ್ಲ, ಇದು ಒಂದು ಒಂದೇ ಮೊನ್ನೆ ಇಲ್ಲಿ ಒಂದ್ಸಲ ಮಾತಾಡಿ ಇದು ಅಲ್ಲ, ಇದು ಒಂದ್ಸಲ ಮಾತಾಡಿ.
ಎಂತ ತಂಬ್ಳಿನೇ? ಓ, ನನ್ನ ಫೇವ್ರೇಟು. ನಾ ತಗೊಂಬಂದಿ ಚಕ್ಕೆ ಪುಳ್ಜ.
ಇದೆ ಮೈತ್ರಿ ಮೈತ್ರಿ ತಡ ಒಂದ್ಸಲ ಇದು ಮಾಡಿದ ಬಾಳೆದಿಂಡಿನ ತೊಂಬಳಿ ಇದ್ದು ಅದೆಲ್ಲ ಹೆಂಗಾಯ್ತು ನನ್ ಗೆಳತಿಯರೆಲ್ಲ ರುಚಿ ನೋಡಿ ಆಮೇಲೆ ಹೇಳ್ತಾ.
ಹ
ಹಾಗೆ ಬಾಳೆದಿಂಡಿನ ಜ್ಯೂಸ್ ಈಗ ಹಂಗ ಈಗಾಗಲೇ ಹೆಂಗೆ ಆಯ್ದೋಳಿಕೆ ಹೇಳ್ದ.
ಹರೇ ರಾಮ್.
ತಡೀರೆಲ್ಲ ತೋರ್ಸೋಣ. ಚಕ್ಕೆ ಪುಳ್ಜ ತಗ ನೋಡಿ. ಹಾ, ಹೆಂಗ ಜೋಳಿ ಚಕ್ಕೆ ಪುಳ್ಜ ಹಲಸಿನಕಾಯಿ
ಇದು ವಿಡಿಯೋ ಮಾಡು. ಏ ಮೈತ್ರಿ, ಆಡಿಯೋ ಮಾಡು. ಏ ಒಂದ್ಸಲ.
ಅದೇ ಅಂತ. ಹರೇ ಕೃಷ್ಣ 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 ಹರೇ ಹರೇ, ಸದಾ ಪೂರ್ಣೇ ಶಂಕರ ಪ್ರಾಣವಲ್ಲಭಗೆ
ಅನ್ನಪೂರ್ಣೆ ಸದಾ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ.
ಭಿಕ್ಷಾನ್ ದೇಹಿ ಪಾರ್ವತಿ.
ಅನ್ನಪೂರ್ಣ ಮಾತಾ ಕಿ.
ಜೈ.
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ನಾವು ಇದೇ ತರಹ ಸೇರ್ತಾ ಇರ್ತೀವಿ. ನಾವು ಸೇರಿದವಾಗೆಲ್ಲ ಇದೇ ತರಹ ನಾವು ಎಂಜಾಯ್ ಮಾಡ್ತೀವಿ. ಇಂತಹ ವಿಡಿಯೋಗಳೆಲ್ಲ ನಿಮಗೆ ಇಷ್ಟ ಆಗುತ್ತೆ ಅಂತ ಆದರೆ ಖಂಡಿತ ನನಗೆ ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಇದೇ ಥರದ ವಿಡಿಯೋಗಳನ್ನು ನಾನು ಇನ್ನು ಮುಂದೂ ಕೂಡ ಹಾಕ್ತೀನಿ. ಹಾಗೆ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.